ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯ ಅಂಕಣಕ್ಕೆ ಸ್ವಾಗತ. ನಾನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಕರ್ವಾಲೋ ಓದ್ತಾ ಇದ್ದೆ, ಮುಂದುವರಿಸ್ತೇನೆ. ಕರಿಯಪ್ಪನಿಗೂ ಕಿವಿಗೂ ಅಲ್ಲಿ ನಡೆದುದರ ಅರಿವಾಗಲಿ, ಅಲ್ಲೋಲ ಕಲ್ಲೋಲಗಳ ಜ್ಞಾನವಾಗಲಿ ಬುದ್ಧಿ ಗಮ್ಯವಾದಂತೆ ತೋರಲಿಲ್ಲ. ಕರ್ವಾಲೋರ ಕೈಯಲ್ಲಿ ಗಮಾರ ಎಂದು ಬೈಸಿಕೊಂಡ ಕರಿಯಪ್ಪ ತಣ್ಣಗೆ ಒಣಸೌದೆ ಒಟ್ಟಿ ಬೆಂಕಿ ಮಾಡುತ್ತಾ ಅನ್ನ ಬೇಯಿಸುತ್ತಿದ್ದ. ಕಿವಿ ಅವನ ಒಲೆಯಿಂದ ನಾಲ್ಕು ಮಾರು ದೂರದಲ್ಲಿ ನಿದ್ದೆ ಮಾಡುತ್ತಿದ್ದ. ಮಂದಣ್ಣ ಮರವನ್ನು ದಿಟ್ಟಿಸಿ ಕಾವಲು ಕಾಯಲು ಸುಲಭವಾಗುತ್ತೆಂದು ನೆಲದ ಮೇಲೆ ಅಂಗಾತ ಬಿದ್ದುಕೊಂಡಿದ್ದ. ಕರ್ವಾಲೋ ಅಲ್ಲಿಗೆ ಪ್ರಭಾಕರನೊಂದಿಗೆ ಬಟ್ಟೆ ಹಾಕಿಕೊಂಡು ಬಂದರು. ಯಂಗ್ಟನು ಮರ ಹತ್ತುವುದರಲ್ಲಿ ಒಳ್ಳೆ ಅಭ್ಯಾಸ ಇರುವವನೆಂದು ಹೇಳಿಕೊಂಡ. ಕರಿಯಪ್ಪ ಆ ದೊಡ್ಡ ಮರ ಹತ್ತಲು ಅಸಾಧ್ಯ ಎಂದು ತನ್ನ ಅಸಹಾಯಕತೆಯನ್ನು ತೋರಿದುದರ ಬಗ್ಗೆ ಯಂಗ್ಟ ತನ್ನ ಸಂಪೂರ್ಣ ಸಹಾನುಭೂತಿ ವ್ಯಕ್ತಪಡಿಸಿದ. ಆ ಮರದ ಬೃಹದಾಕಾರವೇ ಅದನ್ನು ಹತ್ತಲು ಇದ್ದ ಏಕಮಾತ್ರ ಅಡ್ಡಿಯಾಗಿತ್ತು. ಎಲ್ಲ ಕುಳಿತು ಮೂರು ನಿರ್ಣಯ ಮಾಡಿದರು. ಮೊದಲನೆಯದು ಮಧ್ಯಾಹ್ನದವರೆಗೆ ಕಾಯುವುದು. ಆವರೆಗೂ ಓತಿ ಆ ಮರದಿಂದ ಅಲ್ಲಾಡದಿದ್ದರೆ. ಎರಡನೆಯದಾಗಿ ಅಡಿಯಿಂದ ಬೆಂಕಿ ಮಾಡಿ ಹೊಗೆ ಏಳಿಸುವುದು. ಇವ್ಯಾವುದಕ್ಕೂ ಅದು ಜಗ್ಗದೆ ಹೋದರೆ ಅನಂತರ ಹೇಗಾದರೂ ಮಾಡಿ ಆ ಮರವನ್ನು ಕಡಿದು ಉರುಳಿಸಿಯೇ ಬಿಡುವುದು. ಯಂಗ್ಟನ ಈ ಅಭಿಪ್ರಾಯಗಳಿಗೆ ಕರ್ವಾಲೋ ಸಮ್ಮತಿಸಿದರು. ನನ್ನನ್ನು ಅಭಿಪ್ರಾಯ ಕೇಳಿದರು. ನಾನು ಸುಮ್ಮನೆ ಆಗಬಹುದೆಂದು ತಲೆಯಲ್ಲಾಡಿಸಿದೆ. ನನ್ನ ಕಣ್ಣುಗಳ ನರಗಳು ಏನೋ ಒಂದು ರೀತಿ ಅಂಕೆ ತಪ್ಪಿದಂತೆ ವ್ಯವಹರಿಸುವ ಹಾಗೆ ಕಂಡವು. ಕಣ್ಣು ತಿಕ್ಕಿಕೊಳ್ಳುತ್ತಾ ತಲೆ ಕೆಡವುಕೊಂಡೆ. ಏಕೆ, ಕತ್ತು ಏನಾದರೂ ಉಳುಕಿತೋ ಎಂದು ಕರ್ವಾಲೋ ಕೇಳಿದರು. ಇಲ್ಲ ಸರ್, ಬಹಳ ಹೊತ್ತು ತಲೆ ಎತ್ತಿಕೊಂಡು ದಿಟ್ಟಿಸಿದೆ ನೋಡಿ, ಕಣ್ಣು ಸುತ್ತಿ ಬರುವ ಹಾಗೆ ತಲೆ ಜೋಮು ಹಿಡಿದಂತೆ ಆಗುತ್ತಿದೆ. ನರಗಳಿಗೆ ಕೊಂಚ ಸುಸ್ತಾಯ್ತೆಂದು ತೋರುತ್ತದೆ ಎಂದೆ. ಹಾಗಾದರೆ ಕೊಂಚ ಆರಾಮ ತಗೊಳ್ಳಿ ಎಂದರು. ಕರ್ವಾಲೋ ಪ್ರಭಾಕರ್ ಬೈನಾಕ್ಯುಲರ್ ತೆಗೆದುಕೊಂಡು ಮರ ವೀಕ್ಷಿಸುತ್ತಿದ್ದರು. ಮಂದಣ್ಣ ಮಲಗಿ ಕಾವಲು ಕಾಯುತ್ತಿದ್ದ. ನಾನು ಎಷ್ಟೊಂದು ಏಕಾಗ್ರತೆಯಿಂದ ವೀಕ್ಷಿಸಿದ್ದೆನೆಂದರೆ ಮರದ ಕಾಂಡದ ಮೇಲೆ ಊಹಿಸಿದಲ್ಲೆಲ್ಲ ನನ್ನ ಕಣ್ಣು ಒಂದು ಓತಿಯನ್ನು ಸೃಷ್ಟಿಸಿಬಿಡುತ್ತಿತ್ತು. ಕರ್ವಾಲೋರ ಮುಂದಿನ ಅನ್ವೇಷಣೆಗೆ ನಾನು ಸಂಪೂರ್ಣ ನಿಷ್ಪ್ರಯೋಜಕನಾಗಿದ್ದಂತೆ ಅನ್ನಿಸಿತು. ಕರಿಯಪ್ಪ ಅಡಿಗೆ ಸಾಮಗ್ರಿಗಳನ್ನು ಕುದಿಸುತ್ತಾ ಇಳಿಸುತ್ತಾ ಅದರಲ್ಲೇ ಮಗ್ನನಾಗಿದ್ದ. ಯಂಗ್ಟನ ನಾಯಿ ದೂರ ಕುಳಿತು ಭಯದಿಂದ ಕಿವಿಯತ್ತ ಓರೆಗಣ್ಣು ಹರಿಸುತ್ತಿತ್ತು.
ನಾನು ಸುಮ್ಮನೆ ಕುಳಿತೆ. ನನ್ನ ಮಟ್ಟಿಗೆ ಅನ್ವೇಷಣೆ ಕೊನೆ ಮುಟ್ಟಿದಂತಾಗಿತ್ತು. ಒಂದು ರೀತಿಯ ಸಮತೋಲ ತಪ್ಪಿದ ಮನಸ್ಥಿತಿಯಂತೂ ನನಗೆ ಖಂಡಿತ ಉಂಟಾಗಿತ್ತು. ಹಾರುವ ಓತಿಯನ್ನು ಕಣ್ಣು ಕೀಲಿಸಿಕೊಂಡು ವೀಕ್ಷಿಸಿದ ಒತ್ತಡದ ಜೊತೆಗೆ ಕರ್ವಾಲೋ ಹೇಳಿದ ಕಲ್ಪ ಕಲ್ಪಗಳಾಚೆಯ ಸಮಾಚಾರಗಳು, ವಿಕಾಸ ಪಥದಲ್ಲಿ ನಮ್ಮನ್ನು ರೂಪಿಸಿದ ವಿಚಿತ್ರ ಶಕ್ತಿಗಳು, ಇವುಗಳು ನನ್ನ ತಲೆಯೊಳಗೆ ಗುಂಗಾಡಿ ನನ್ನ ಕಾಲಪ್ರಜ್ಞೆ, ತರ್ಕಬುದ್ಧಿ ಇವುಗಳನ್ನು ಅಸ್ತವ್ಯಸ್ತಗೊಳಿಸಿದ್ದುವು. ತರಗೆಲೆಗಳ ಹಾಸಿಗೆ ಮೇಲೆ ಮಲಗಿ ಕಣ್ಣು ಮುಚ್ಚಿಕೊಂಡೆ. ಕರ್ವಾಲೋ ಗೊರಿಲ್ಲಾ, ಚಿಂಪಾಂಜಿಗಳು ಮಾನವರಿಗಿಂತ ಕೊಂಚ ತಡವಾಗಿ ಭೂಮಿಗಿಳಿದವು ಎಂದು ಹೇಳಿದ್ದು ಜ್ಞಾಪಕಕ್ಕೆ ಬಂತು. ಯಾವುದು ತಡ, ಯಾವುದು ಮೊದಲು? ಕಾಲದೇಶದ ನಡುವಿನ ಸುಭದ್ರ ವಾಸ್ತವ ಒಂದಿದ್ದರೆ ಅದೆಲ್ಲ. ಯಾವ ಅಂತಿಮ ಉದ್ದೇಶವೂ ಇಲ್ಲದ ವಿಕಾಸದ ನಿರಂತರ ಘಟನಾವಳಿಗಳ ನಡುವೆ ಕ್ರಿಯೆಗೆ ಅರ್ಥ, ಉದ್ದೇಶ ಇಲ್ಲದೆ ಹೋದ ಸ್ಥಿತಿಯಲ್ಲಿ ಕಾಲವೆನ್ನುವುದು ಇರುವುದೇ? ನಿದ್ದೆ ಬರತೊಡಗಿತ್ತು. ಮಂದಣ್ಣ ಕರ್ವಾಲೋರಿಗೆ ಏನೋ ಹೇಳುತ್ತಿದ್ದುದು ಅಸ್ಪಷ್ಟವಾಗಿ ಕೇಳುತ್ತಿತ್ತು. ಕೊಂಚ ಹೊತ್ತು ಮಲಗಿದ್ದೆನೆಂದು ತೋರುತ್ತದೆ. ಕರಿಯಪ್ಪ ಅಯ್ಯ ಅಯ್ಯ ಏಳಿ, ಊಟಗೀಟ ಬ್ಯಾಡೇನು ಎನ್ನುತ್ತಿದ್ದುದು ಕೇಳಿತು. ಎಚ್ಚರಾಯಿತು. ಎಚ್ಚರಾದಾಗ ಕಣ್ಣೆದುರು ಕಂಡ ದೃಶ್ಯದಿಂದ ಗಾಬರಿಯಾದೆ. ಯಾವುದೋ ಕಾಳ ಮೇಘದೊಳಗಡೆಯಿಂದ ಮರಗಳು ಮಾನವರು ಉತ್ಪತ್ತಿಯಾಗುತ್ತಿದ್ದಂತೆ ಕಂಡಿತು. ಏನೊಂದು ಪಕ್ಕನೆ ಅರ್ಥವಾಗಲಿಲ್ಲ. ಏನೋ ತೊಂದರೆ ಸಂಭವಿಸಿರಬಹುದೆಂದು ಎದ್ದು ನಿಂತೆ. ನೋಡಿದರೆ ಎಂಟ, ಮಂದಣ್ಣ, ಪ್ರಭಾಕರ ಎಲ್ಲ ಸೇರಿ ಮರದಡಿಯಲ್ಲಿ ಹಸುರೆಲೆ ರಾಶಿ ಮಾಡಿ ಬೆಂಕಿ ಕೊಟ್ಟಿದ್ದಾರೆ. ಅಸಾಧ್ಯವಾದ ದಟ್ಟ ಹೊಗೆ ಪರ್ವತದಂತೆ ಏಳುತ್ತಾ ಇದೆ. ಹೊಗೆ ಹಾಕಿದರೇನೋ ಎಂದು ಕೇಳಿದೆ ಕರಿಯಪ್ಪನನ್ನು. ಹೌದ್ರಯ್ಯ, ಆದರೆ ಗಾಳಿಗೆ ಹೊಗೆ ಮ್ಯಾಲೆ ಹೋಗದೆ ಇತ್ತ ಮಕಾನೆ ಬರ್ತಿದೆ ನೋಡಿ, ಏನು ಉಸಿರಾಡೋ ಹಂಗಿಲ್ಲ, ತುತ್ ಎಂದು ಬೈಯುತ್ತಾ ಕೆಮ್ಮಿದ. ನನಗೂ ಕೆಮ್ಮು ಆರಂಭವಾಯಿತು. ಅಷ್ಟರಲ್ಲಿ ಕರ್ವಾಲೋ ಬಂದರು. ಹಲೋ, ನಿದ್ದೆ ಆಯ್ತೆ? ಏನ್ ಸರ್, ಹೊಗೆಲಿ ಆ ಪ್ರಾಣಿ ಹಾರಿದರೆ ಕಾಣೋದು ಹೇಗೆ? ಹೌದು, ಅದಕ್ಕೆ ಮಂದಣ್ಣನನ್ನು ಕೊಂಚ ದೂರದಿಂದ ನೋಡು ಅಂತ ಗುಡ್ಡದ ಮೇಲೆ ಕಳಿಸಿದ್ದೇನೆ ಎಂದರು. ಬನ್ನಿ ಬನ್ನಿ ಎಂದು ಕರಿಯಪ್ಪ ಎಲೆಗೆ ಏನೇನೋ ಹಾಕುತ್ತಾ ಕರೆದ. ಹೋಗಿ ಹೋಗಿ, ಗೋ ಆನ್ ಎನ್ನುತ್ತಾ ಕರ್ವಾಲೋ ಹೊಗೆಯ ನೀಲಿಗಪ್ಪಿನ ತೆರೆಯೊಳಗೆ ಮರೆಯಾದರು. ನಾನು ಕರಿಯಪ್ಪನ ಬಳಿ ಹೋಗಿ ಎರಡು ತುತ್ತು ಗಂಟಲಿಗಿಳಿಸಿದ್ದೆ. ಇದ್ದಕ್ಕಿದ್ದಂತೆ ಸ್ನಿಗ್ಧ ಹೊಗೆಯೊಳಗಿಂದ ಏನೇನೋ ಕೂಗು ಕೇಳಿಸಿತು. ಬನ್ನಿ ಬನ್ನಿ, ಅದು ಹಾರಿತಂತೆ ಎನ್ನುತ್ತಾ ಕರಿಯಪ್ಪ ಕೈಲಿದ್ದುದನ್ನು ಬಿಸಿಟು ಒಂದೇ ಉಸಿರಿಗೆ ಹೊಗೆಯೊಳಗೆ ಮರೆಯಾದ. ನಾನು ಯೋಚನೆ ಮಾಡದೆ ಕೈಲಿದ್ದ ದೊನ್ನೆ ಕೆಳಕ್ಕೆ ಹಾಕಿ ಕರಿಯಪ್ಪ ಓಡಿದ ದಿಕ್ಕಿನಲ್ಲಿ ಓಡಿದೆ.
ಹೊಗೆಯೊಳಗೆ ಎಂಟನ ಹೆಂಡತಿಗೆ ಡಿಕ್ಕಿ ಹೊಡೆಯುವುದು ಎರಡೇ ಗೇಣಿನಲ್ಲಿ ತಪ್ಪಿತು. ಎಡವುತ್ತಾ ತಡವುತ್ತಾ ಪ್ರಭಾಕರ ಮಂದಣ್ಣ ಮಾಡುತ್ತಿದ್ದ ಗಲಭೆಯ ದಿಕ್ಕನ್ನು ಅನುಸರಿಸಿ ಒಂದೆರಡು ನಿಮಿಷದೊಳಗೆ ಹೊಗೆಯಿಂದ ಹೊರಬಂದೆ. ಮೊದಲು ನನ್ನ ಕಣ್ಣಿಗೆ ಬಿದ್ದವ ಮಂದಣ್ಣ. ಆ ಮರಕ್ಕೆ ಹಾರಿ ಕುಳಿತಿತು ಎಂದು ಕರ್ವಾಲೋರಿಗೆ ಒಂದು ಮರ ನಿರ್ದೇಶಿಸುತ್ತಿದ್ದ. ಒಂದು ನಿಮಿಷ ತಾಳಿ, ನಾನು ಮರ ಹತ್ತುತ್ತೀನಿ, ಒಬ್ರಿಂದ ಆಗೋ ಕೆಲಸ ಅಲ್ಲ ಇದು ಎಂದು ಹೆಂಕಟ ಪಂಚೆ ಕಟ್ಟಿಕೊಳ್ಳತೊಡಗಿದ. ಪಕ್ಕದಲ್ಲೇ ಮರವೊಂದರಿಂದ ಕರಿಯಪ್ಪ ಜಾರಿ ಇಳಿದ. ಕರಿಯಪ್ಪ ಮರವನ್ನು ಜಾರಿ ಇಳಿದವನೇ ಮಂದಣ್ಣನನ್ನು ಎಲ್ಲಿ ಎಂದು ಕೇಳಿ ಅವನು ತೋರಿಸಿದ ಮರವನ್ನು ಚಕಚಕ ಹತ್ತತೊಡಗಿದ. ಆಗಲೇ ಮೊದಲ ಬಾರಿಗೆ ಕರಿಯಪ್ಪನ ಮರ ಹತ್ತುವ ಚಳಕವನ್ನು ನಾನು ನೋಡಿದ್ದು. ಅವನು ಹತ್ತುವ ವೇಗವನ್ನು ನೋಡಿ ಮನುಷ್ಯ ಮನಸ್ಸು ಮಾಡಿದರೆ ಏನೂ ಸಾಧ್ಯ ಎಂದೆನ್ನಿಸಿತು. ಕರಿಯಪ್ಪ ಇದ್ದಕ್ಕಿದ್ದಂತೆ ನೂರಾರು ಮಿಲಿಯ ವರುಷ ಹಿಂದಕ್ಕೆ ಹೋಗಿ ತನ್ನ ಪೂರ್ವಜರ ಸ್ಥಿತಿಯನ್ನು ತಲುಪಲಿದ್ದಾನೆಂದೆನಿಸಿತು. ನಾವೆಲ್ಲ ನೆಲದ ಮೇಲೆ ಓಡಿದಷ್ಟು ಸರಾಗವಾಗಿ ಅವನು ಮರ ಹತ್ತುತ್ತಿದ್ದ. ಕರ್ವಾಲೋ, ಮಂದಣ್ಣ ಹಾರೋದಕ್ಕೆ ರೆಡಿಯಾಯಿತು ನೋಡಿಕೋ, ಎಂಕಟ ಗೆಟ್ ರೆಡಿ ಎಂದು ಕೂಗಿದರು. ಮರುಕ್ಷಣ ನನ್ನ ಕಣ್ಣಿಗೆ ಸಣ್ಣ ಚತುಷ್ಪಾದಿಯೊಂದು ಸುಯ್ಯನೆ ಗಾಳಿಯಲ್ಲಿ ತೇಲಿ ಮರದ ಬೊಡ್ಡೆಯೊಂದರ ಬಳಿ ಇಳಿಯುವುದು ಕಾಣಿಸಿತು. ಅದರ ಹೊಟ್ಟೆಯ ಬಳಿ ಬೆಳ್ಳನೆಯ ತೆಳ್ಳನೆಯ ರೆಕ್ಕೆಯೊಂದು ಉದ್ಭವಿಸಿ ತಕ್ಷಣ ಅಂತರ್ಧಾನವಾಯಿತು. ನನಗೆ ಈ ಬಾರಿ ಅತ್ಯಾಶ್ಚರ್ಯವಾಯಿತು. ಏಕೆಂದರೆ ಹಕ್ಕಿಗಳಂತೆ ರೆಕ್ಕೆ ಮಡಚಿಕೊಳ್ಳುವುದಾಗಲಿ, ಬಾವಲಿಯಂತೆ ರೆಕ್ಕೆ ಮುದುರಿಕೊಂಡು ರೆಕ್ಕೆ ಸಮೇತ ಕೈಕಾಲಾಡಿಸುವುದಾಗಲಿ ನನಗೆ ಕಾಣಲಿಲ್ಲ. ಎಂಕಟ ಆ ಮರದ ಬಳಿಗೆ ವೇಗವಾಗಿ ಓಡಿದ. ಅವನೊಡನೆ ಕಿವಿಯೂ ಓಡಿತು. ನಾನು ಬೊಬ್ಬೆ ಹೊಡೆದು ಅದನ್ನು ಕರೆದೆ. ಏಕೆಂದರೆ ಅದೇನಾದರೂ ಹಾರುವ ಓತಿಯನ್ನು ಕೊಂದರೆ, ತಿಂದರೆ ಕರ್ವಾಲೋ ಖಂಡಿತ ಅದಕ್ಕೆ ಮರಣದಂಡನೆ ವಿಧಿಸಿ ಅದರ ಹೊಟ್ಟೆ ಕುಯ್ದು ಹಾಕುತ್ತಿದ್ದರು. ಎಂಕಟ ಆ ಮರದ ಬುಡಕ್ಕೆ ಹೋಗುವ ಮೊದಲೇ ಅದು ಸರಸರ ಮರವನ್ನೇರಿತು. ಎಂಕಟ ಮರವನ್ನು ಕರಿಯಪ್ಪನಷ್ಟೇ ವೇಗವಾಗಿ ಹತ್ತಿದ. ಅಷ್ಟರಲ್ಲಿ ಓತಿ ಆ ಮರದಿಂದಲೂ ಹಾರಿ ತೇಲಿಕೊಂಡು ಇನ್ನೊಂದು ಮರದ ಬಳಿ ಇಳಿಯಿತು. ಈಗ ಹಾರುವ ಸರೀಸೃಪಕ್ಕೆ ಎರಡು ಪ್ರತಿಕೂಲ ಪರಿಸ್ಥಿತಿಗಳಿದ್ದವು. ಒಂದು, ಅದು ರೆಕ್ಕೆ ಬಡಿದುಕೊಂಡು ಹಾರಲು ಸಾಧ್ಯವಿಲ್ಲದ ಕಾರಣ ಪ್ರತಿ ಸಾರಿಯೂ ಹಾರಿ ಇನ್ನೊಂದು ಮರದ ಬುಡವನ್ನು ತಲುಪಿ ಮತ್ತೆ ಹಾರಲು ಅದು ಸಾಕಷ್ಟು ಎತ್ತರವನ್ನು ಆ ಮರವನ್ನೇರಿ ಸಾಧಿಸಬೇಕಿತ್ತು. ಎರಡನೆಯದು, ನಾವು ಗುಡ್ಡದ ತಗ್ಗಿನಲ್ಲಿ ಹಾಕಿದ್ದ ಅಗಾಧವಾದ ಹೊಗೆಯ ದೆಸೆಯಿಂದ ಅದು ಗುಡ್ಡದ ಏರಿನ ಕಡೆಗೆ ಹೋಗುತ್ತಿತ್ತು. ಆದ್ದರಿಂದ ಅದಕ್ಕೆ ಕ್ರಮೇಣ ಸಾಕಷ್ಟು ಎತ್ತರವಿರದ ಮರಗಳೇ ಇದಿರಾಗುತ್ತಿದ್ದವು.
ಯಂಕಟನೂ ಕರಿಯಪ್ಪನೂ ಮರವನ್ನು ಸರಸರ ಹತ್ತಿ ಅದನ್ನು ಹಾರಿಸುತ್ತಿದ್ದ ಕಾರಣ ನಿಧಾನವಾಗಿ ಅದು ಏರುವ ಎತ್ತರ ಹಾಗೂ ದೂರಗಳು ಕಡಿಮೆಯಾಗತೊಡಗಿದ್ದವು. ಪ್ರಭಾಕರ ತನ್ನ ಮೂವಿ ಕ್ಯಾಮರಾದಿಂದ ಆ ಓತಿಯನ್ನು ಅನುಸರಿಸುತ್ತಲೇ ಇದ್ದ. ಚಿತ್ರ ತೆಗೆಯುತ್ತಿದ್ದನೋ ಇಲ್ಲವೋ, ಅಂತೂ ಅತ್ತಿಂದಿತ್ತ ಇತ್ತಿಂದತ್ತ ಒಂದೇ ಸಮ ಚಡಪಡಿಸುತ್ತಿದ್ದ. ನಾನು ಉದ್ವೇಗದಿಂದ ಓತಿ ಹಾರಿ ಹಾರಿ ಕುಳಿತಂತೆ ಅದರೊಡನೆಯೇ ಓಡುತ್ತಿದ್ದೆ. ಅದರ ರೆಕ್ಕೆ ಎಲ್ಲೆಂಬುದೇ ನನಗೆ ಅರ್ಥವಾಗಲಿಲ್ಲ. ಯಂಕಟನೂ ಕರಿಯಪ್ಪನೂ ನಿಧಾನವಾಗಿ ಆಯಾಸಗೊಳ್ಳುತ್ತಿದ್ದರು. ಓತಿ ಹಾರಿ ಹಾರಿ ಗುಡ್ಡದ ನೆತ್ತಿಗೆ ಸಮೀಪವಾಯಿತು. ಮರಗಳು ತೀರಾ ಚಿಕ್ಕ ಚಿಕ್ಕವಾಗಿದ್ದವು. ಇನ್ನೇನು ಅದು ನಮಗೆ ಶರಣಾಗುತ್ತದೆಂದು ಅನ್ನಿಸತೊಡಗಿತು. ಅಷ್ಟರಲ್ಲಿ ಒಂದು ನೀಳವಾದ ತಾರೆ ಮರದ ಬುಡಕ್ಕೆ ಓತಿ ಸುಯ್ಯನೆ ಹಾರಿ ಇಳಿಯಿತು. ನನ್ನ ಮುಖದ ಪಕ್ಕದಲ್ಲೇ ತೇಲಿ ಹೋದುದರಿಂದ ಅದರ ರೆಕ್ಕೆಯ ಇಕ್ಕಲದಿಂದ ಭರ್ರನೆ ಬೀಸಿದ ಗಾಳಿ ಸಹ ನನಗೆ ತಾಗಿದಂತಾಯಿತು. ಕರಿಯಪ್ಪ ನೆಲದ ಮೇಲಿದ್ದವನು ತಾರೆ ಮರದ ಬಳಿಗೆ ಓಡಿ ಸರಸರ ಓತಿಯನ್ನು ಹಿಂಬಾಲಿಸಿ ಮರ ಹತ್ತತೊಡಗಿದ. ಕರಿಯಪ್ಪನಿಗೂ ಅದಕ್ಕೂ ಎರಡೇ ಮಾರು ಅಂತರವಿತ್ತು. ಕರಿಯಪ್ಪ ತನ್ನ ಶಕ್ತಿಯನ್ನೆಲ್ಲ ಕ್ರೋಢೀಕರಿಸಿ ಕುಪ್ಪಳಿಸಿ ಕುಪ್ಪಳಿಸಿ ಹತ್ತಿದ. ಓತಿಗೂ ಅವನಿಗೂ ಇದ್ದ ಅಂತರ ತೀವ್ರವಾಗಿ ಕಡಿಮೆಯಾಗತೊಡಗಿತು. ಕರಿಯಪ್ಪ ಆ ವೇಳೆಗಾಗಲೇ ಆಯಾಸಗೊಂಡು ಜೋರಾಗಿ ಉಸಿರು ಬಿಡುತ್ತಿದ್ದ. ನಾನು ಮರದ ಕೆಳಗಿನಿಂದ ಅವನಿಗೆ ಹುರಿದುಂಬಿಸುವಂತೆ ಕೂಗಿದೆ. ಒಮ್ಮೆ ಕರಿಯಪ್ಪ ತನ್ನ ಬಲಗೈಯನ್ನು ಆದಷ್ಟು ಮೇಲಕ್ಕೆ ಚಾಚಿದ. ಓತಿ ಸರಸರ ಮುಂದುವರೆದು ಅವನ ಕೈಗೆ ಸಿಕ್ಕದಿರಲು ಯತ್ನಿಸಿತು. ಕರಿಯಪ್ಪನ ನೀಡಿದ ಕೈಗೆ ಓತಿಯ ಮೈ ಜಾರಿ ಮುಂದುವರೆದು ಅದರ ಬಾಲ ಹಿಡಿತಕ್ಕೆ ಸಿಕ್ಕಿಯೇ ಬಿಟ್ಟಿತು. ನಾವೆಲ್ಲ ಒಮ್ಮೆಲೆ ಸ್ತಬ್ಧರಾಗಿ ಹೋದೆವು. ಇದ್ದಕ್ಕಿದ್ದಂತೆ ಕಾಲಪ್ರವಾಹದ ಅದಮ್ಯ ಗತಿಯನ್ನು ಈಜಿ ಕರಿಯಪ್ಪ ಯುಗಾಂತರಗಳ ಹಿಂದಿನ ಕುಣಿಕೆಯೊಂದನ್ನು ಹಿಡಿದು ಬಿಟ್ಟಿದ್ದ. ನಾವೆಲ್ಲ ವಿದ್ಯುದಾಘಾತವಾದಂತೆ ನಿಂತು ಮುಂದೇನಾಗಬಹುದೆಂದು ವೀಕ್ಷಿಸತೊಡಗಿದೆವು. ಆ ಗಲಿಬಿಲಿಯಲ್ಲಿಯೂ ಮೈಮರೆಯದವನೆಂದರೆ ಪ್ರಭಾಕರ ಒಬ್ಬನೇ. ಅವನ ಮೂವಿ ಕ್ಯಾಮರಾ ಕರ್ರ್ ಎಂದು ಸದ್ದು ಮಾಡುತ್ತಿತ್ತು. ಕರಿಯಪ್ಪನು ಗಾಬರಿಗೊಂಡಿದ್ದನೆಂದು ತೋರುತ್ತದೆ. ಮುಂದೇನು ಎಂದು ಅವನು ಯೋಚಿಸುತ್ತಿದ್ದನೋ, ಕರ್ವಾಲೋ ಎಲ್ಲಿ ಮತ್ತೆ ಗಮಾರ ಎಂದು ಬೈಯುತ್ತಾರೋ ಎಂದು ದಿಗಿಲು ಬಿದ್ದಿದ್ದನೋ. ಕರ್ವಾಲೋ ಎಚ್ಚೆತ್ತವರಂತೆ ಕರಿಯಪ್ಪ ಹುಷಾರ್ ಹುಷಾರ್ ಎಂದು ಕೂಗಿದರು.
ಎಲ್ಲಿ ಅವನು ಅದನ್ನು ಕೊಲ್ಲುತ್ತಾನೋ ಎಂದು ಭಯಪಟ್ಟರೆಂದು ತೋರುತ್ತದೆ. ಕರಿಯಪ್ಪ ಬಹಳ ಇಕ್ಕಟ್ಟಿನಲ್ಲಿದ್ದ. ಒಂದು ಕೈಯಲ್ಲಿ ಮರ ಹಿಡಿದುಕೊಂಡು ಜಾರದಂತೆ ಮರದ ಕಾಂಡ ಅಪ್ಪಿ ಹಿಡಿದು ಇನ್ನೊಂದು ಕೈಯಲ್ಲಿ ಓತಿಯ ಬಾಲ ಹಿಡಿದಿದ್ದ. ಬಹಳ ಹೊತ್ತು ಅವನಿಗೆ ಈ ರೀತಿ ಇರಲು ಸಾಧ್ಯವಿಲ್ಲೆಂದು ನಮಗನ್ನಿಸಿತು. ಯಂಕಟ ಕೆಳಗಿನಿಂದ ಕೂಗಿದ, ನೀವು ಹಂಗೆ ಹಿಡ್ಕೊಳ್ಳಿ ಸ್ವಾಮಿ, ನಾನು ಹತ್ತಿ ಬರ್ತೀನಿ. ಓತಿ ತನ್ನೆಲ್ಲ ಶಕ್ತಿಯನ್ನು ಬಿಟ್ಟು ಮುಂದುವರಿಯಲು ಬಾಲ ಜಗ್ಗುತ್ತಿತ್ತು. ಒಮ್ಮೆ ಕರಿಯಪ್ಪ ಅದರ ಬಾಲ ಹಿಡಿದು ಹಿಂದಕ್ಕೆಳೆಯಲು ಯತ್ನಿಸಿದ. ಆವರೆಗೂ ಯಾವುದೇ ಪ್ರತಿರೋಧವನ್ನು ತೋರಿಸದೆ ಓಡಲೆತ್ನಿಸುತ್ತಿದ್ದ ಓತಿ ಒಮ್ಮೆ ಹಾವಿನಂತೆ ಹಿಸ್ಸೆಂದು ಶಬ್ದ ಮಾಡುತ್ತಾ ಹೆಡೆಯಂತೆ ಕಿವಿಯ ಬಳಿ ಚರ್ಮದ ಪೊರೆಯೊಂದನ್ನು ಬಿಚ್ಚಿತು. ಕರಿಯಪ್ಪ ಒಂದು ಕ್ಷಣ ಗಾಬರಿಯಾದ. ಅದರ ಪಕ್ಕೆಗಳ ಬಳಿಯಿಂದ ಛತ್ರಿಯಂತೆ ಎರಡು ವಿಸ್ತಾರವಾದ ರೆಕ್ಕೆಗಳು ಉದ್ಭವಿಸಿದವು. ಕರ್ವಾಲೋ, ಲುಕ್ ಎಟ್ that ಎಂದು ಕೂಗಿದರು. ಮತ್ತೊಮ್ಮೆ ಹಿಸ್ಸೆಂದು ಬುಸುಗುಟ್ಟಿ ಅದರ ರೆಕ್ಕೆ ಪಕ್ಕೆಗಳ ಬಳಿ ಅಂತರ್ಧಾನವಾಯಿತು. ಕರ್ವಾಲೋ ಆಶ್ಚರ್ಯದಿಂದ ಕಿಂಕರ್ತವ್ಯ ಮೂಢರಂತೆ ಇದನ್ನು ನೋಡುತ್ತಾ ಇದ್ದರು. ಇದಕ್ಕೆ ಬಾವಲಿಯಂತಾಗಲಿ ಹಕ್ಕಿಯಂತಾಗಲಿ ಇರುವ ರೆಕ್ಕೆಗಳಿರಲಿಲ್ಲ. ಅದರ ಬದಲು ಪಕ್ಕೆಲುಬುಗಳೇ ವಿಸ್ತಾರಕ್ಕೆ ಕೊಡೆ ಕಡ್ಡಿಗಳಂತೆ ವಿಸ್ತರಿಸಿಕೊಂಡು ರೆಕ್ಕೆಯಾಗುತ್ತಿತ್ತು. ಆದ್ದರಿಂದಲೇ ನನಗೂ ಮಂದಣ್ಣನಿಗೂ ಕುಳಿತಾಗ ಅದರ ರೆಕ್ಕೆ ಕಾಣಿಸಲಿಲ್ಲ. ಕರ್ವಾಲೋರಿಗೆ ಅದರ ಒಂದೊಂದು ಭಂಗಿ, ಒಂದೊಂದು ಸ್ವರೂಪವೂ ಕೂಡ ಸೃಷ್ಟಿ ರಹಸ್ಯದ ಒಂದೊಂದು ಪುಟವನ್ನು ತೆರೆದಂತಿತ್ತು. ಏ ಯಂಕಟ, ಎಲ್ಲಿ ಸತ್ಯೋ ಎಂದು ಕರಿಯಪ್ಪ ಮರದ ಮೇಲಿಂದ ಕೂಗಿದ. ಓ ಬಂದೆ ಬಂದೆ ಎಂದು ಯಂಕಟ ಮರ ಹತ್ತತೊಡಗಿದ. ತಮಾಷೆ ನೋಡ್ತಾ ನಿಂತಿದೀಯಾ, ನಂಗಿಲ್ಲಿ ಕೈ ಸೋಲ್ತಾ ಇದೆ ಎಂದು ಕೂಗಿದ ಕರಿಯಪ್ಪ. ಯಂಕಟ ಮರ ಹತ್ತುವ ಸದ್ದಿಗೆ ಓತಿ ಇನ್ನಷ್ಟು ಗಾಬರಿಯಾಯಿತು. ಇನ್ನೊಂದು ಸಾರಿ ಬಲವೆಲ್ಲ ಬಿಟ್ಟು ಬಾಲ ಎಳೆಯಿತು. ಕರಿಯಪ್ಪ, ಅಯ್ಯಯ್ಯೋ ನನ್ನ ಕೈ ಬೆವರ್ತಾ ಇದೆ, ಬಾಲ ಜಾರ್ತದೆ ಎಂದು ಕೂಗಿದ. ಯಂಕಟ ಮರ ಹತ್ತುತ್ತಿದ್ದ. ಕರಿಯಪ್ಪನ ಕೈಯಿಂದ ಓತಿಯ ಬಾಲ ನಿಧಾನವಾಗಿ ನುಸುಳತೊಡಗಿತು. ಬಿಡಬೇಡ, ಹಿಡ್ಕ ಕರಿಯಪ್ಪ, ಯಂಕಟ ಇನ್ನೇನು ಬಂದ ಎಂದು ನಾನು ಕೂಗಿದೆ. ಕರಿಯಪ್ಪನ ಕೈಯಲ್ಲಿ ಓತಿಯ ಬಾಲದ ತುದಿ ಮಾತ್ರ ಇತ್ತು. ಓತಿ ಬಲವೆಲ್ಲ ಬಿಟ್ಟು ಮುಂದುವರಿಯಲೆತ್ನಿಸಿತು. ಯಂಕಟ ಕರಿಯಪ್ಪನನ್ನು ಸಮೀಪಿಸುವ ವೇಳೆಗೆ ಓತಿಯ ಬಾಲದ ತುಟ್ಟ ತುದಿ ತುಂಡಾಗಿ ಓತಿ ಸರ್ರನೆ ಮೇಲೇರಿತು. ಕರಿಯಪ್ಪ ಮರ ಹತ್ತಲೆತ್ನಿಸುವಷ್ಟರಲ್ಲೇ ಪಕ್ಕೆಗಳಿಂದ ರೆಕ್ಕೆಗಳನ್ನು ಬಿಚ್ಚಿಕೊಂಡು ಸುಯ್ಯನೆ ಹಾರಿ ಬೆಟ್ಟದ ನೆತ್ತಿಯ ಬಂಡೆಗಳ ಗುಂಪೊಂದರ ಬಳಿ ಇಳಿಯಿತು.
ಯಂಕಟ, ಕರಿಯಪ್ಪ ಇಬ್ಬರೂ ಮರದ ಮೇಲಿದ್ದರು. ಆದ್ದರಿಂದ ಅದೇನಾದರೂ ಮತ್ತೆ ಮರ ಹತ್ತಿದರೆ? ನಾವು ಏನೂ ಮಾಡಲಾರದಷ್ಟು ನಿಸ್ಸಹಾಯಕರಾಗಿದ್ದೆವು. ನಾವು ಬಂಡೆಗಳ ಗುಂಪಿನ ಬಳಿಗೆ ಓಡಿದೆವು. ಓತಿ ಕಲ್ಲು ಬಂಡೆಯಿಂದ ಬಂಡೆಗೆ ಕುಪ್ಪಳಿಸಿ ಕುಪ್ಪಳಿಸಿ ಓಡುತ್ತಿತ್ತು. ಬೇರಾವುದೇ ಸಮಯದಲ್ಲಾಗಿದ್ದರೂ ಅದನ್ನು ನಾವು ಹಾರುವ ಓತಿ ಎಂದು ಗುರುತಿಸಲು ಸಾಧ್ಯವಾಗುತ್ತಿರಲಿಲ್ಲ. ಅದರ ಕುತ್ತಿಗೆಯ ಬಳಿಯ ಹೆಡೆಯಾಗಲಿ, ಪಕ್ಕೆ ಬಳಿಯ ರೆಕ್ಕೆಯಾಗಲಿ ತಿಲಮಾತ್ರವೂ ಗೋಚರಿಸುತ್ತಿರಲಿಲ್ಲ. ಓತಿ ಓಡೋಡಿ ಜಿಗಿಜಿಗಿದು ಗುಡ್ಡದ ತುಟ್ಟ ತುದಿಯ ಕೋಡುಗಲ್ಲಿನ ನೆತ್ತಿಯನ್ನು ಹತ್ತತೊಡಗಿತು. ಕರ್ವಾಲೊ, ನಿಮ್ಮ ನಾಯಿಯನ್ನೊಂದು ಸಾರಿ ಹಿಂದಕ್ಕೆ ಕರೆಯಿರಿ ಎಂದು ಕೂಗಿದರು. ಕಿವಿ ಅದನ್ನು ಹಿಡಿಯಲು ಓಡುತ್ತಿತ್ತು. ಅಷ್ಟರಲ್ಲಿ ಅದು ಕಡಿದಾದ ಕೋಡುಗಲ್ಲನ್ನು ಹತ್ತತೊಡಗಿದ್ದರಿಂದ, ಹತ್ತಲಿ ಬಿಡಿ, ಇನ್ನು ಗಾಬರಿಗೆ ಕಾರಣ ಇಲ್ಲ, ಇನ್ನೆಲ್ಲಿಗೆ ಹೋಗುತ್ತೆ ಅದು ಎಂದರು ಕರ್ವಾಲೊ. ಸುತ್ತೆಲ್ಲ ಗಿಡ್ಡವಾದ ಗಿಡಗಂಟೆಗಳೇ ಇದ್ದುದರಿಂದ ನನಗೂ ಹೌದೆನ್ನಿಸಿ ಉದ್ವೇಗ ತಡೆದುಕೊಂಡು ಏದುಸಿರು ಬಿಡುತ್ತಾ ನಿಂತೆ. ಹಿಂದಿನಿಂದ ಯಂಕಟ, ಕರಿಯಪ್ಪ ಇಬ್ಬರೂ ಓಡೋಡಿ ಬಂದು ನಮ್ಮನ್ನು ಕೂಡಿಕೊಂಡರು. ಕರಿಯಪ್ಪ, ಎಲ್ಲಿ ಎಲ್ಲಿ ಎತ್ಲಾಗಿ ಹೋಯಿತು ಎಂದು ಕೇಳಿದ. ನಾನು ಕಡಿದಾದ ಕೋಡುಗಲ್ಲನ್ನು ತೋರಿಸಿದೆ. ಓತಿ ಅದನ್ನು ನಿಧಾನವಾಗಿ ಹತ್ತುತ್ತಾ ಅದರ ನೆತ್ತಿಯ ಹತ್ತಿರಾಗುತ್ತಿತ್ತು. ಈ ನಡುವೆ ನಾವು ಗಲಾಟೆ ಗಲಿಬಿಲಿಯಲ್ಲಿ ನಾವೆಲ್ಲಿದ್ದೇವೆ, ಅತ್ತಿತ್ತ ಏನಿದೆ ಎಂಬುದನ್ನು ಗಮನಿಸಿಯೇ ಇರಲಿಲ್ಲ. ಬೆಟ್ಟ ಏರುತ್ತಾ ಇದೂ ಒಂದು ಹತ್ತಿಳಿಯಬಹುದಾದ ಗುಡ್ಡವೆಂಬ ಅಭಿಪ್ರಾಯದಲ್ಲೇ ಓತಿಯನ್ನೇ ಗಮನಿಸುತ್ತಾ ಓಡೋಡಿ ಬಂದಿದ್ದೆವು. ಆದರೆ ಬೆಟ್ಟದ ನೆತ್ತಿಯನ್ನು ತಲುಪಿದ ಕೂಡಲೇ ನಮಗೆ ಚೆನ್ನಾಗಿ ಮನದಟ್ಟಾಯಿತು, ಇದೊಂದು ಸಮತಟ್ಟಾದ ನೆಲದ ಮೇಲಿಂದ ಎದ್ದಿರುವ ಸಣ್ಣ ಗುಡ್ಡ ಅಲ್ಲ ಎಂಬುದು. ನಾವು ಸುತ್ತಮುತ್ತಲಿನ ಪರಿವೆಯೇ ಇಲ್ಲದೆ ಹತ್ತಿಳಿದು ಓಡೋಡಿ ಸಹ್ಯಾದ್ರಿಯ ಕೊಟ್ಟ ಕೊನೆಯ ಅಂಚಿಗೆ ಬಂದಿದ್ದೆವು. ನಾವು ಹತ್ತಿದ ಭಾಗದಿಂದ ಅದು ಸಾಮಾನ್ಯ ಗುಡ್ಡದಂತೆಯೇ ಆರಂಭವಾಗಿದ್ದರೂ ಅದರ ಇನ್ನೊಂದು ಮೈ ಕಡಿದಾದ ಸಾವಿರಾರು ಅಡಿ ಆಳವಾದ ಪ್ರಪಾತವಾಗಿತ್ತು. ದಕ್ಷಿಣ ಭಾರತದ ಪ್ರಸ್ಥಭೂಮಿಯ ಅಂಚು ಕತ್ತರಿಸಿದಂತೆ ಕೊನೆಯಾಗಿ ಸುಮಾರು ಎರಡು ಮೂರು ಸಾವಿರ ಅಡಿ ಆಳದಲ್ಲಿ ಕಾಡು ಅನೇಕ ಮೈಲಿ ವಿಸ್ತಾರಕ್ಕೆ ಸಮುದ್ರ ತೀರದವರೆಗೆ ಹಬ್ಬಿದ್ದು ಕಾಣುತ್ತಿತ್ತು. ನಾವು ಹಿಂದೆ ಬಿಟ್ಟು ಬಂದ ಸಣ್ಣ ನದಿ ಕೆಳಗೆಲ್ಲೋ ಜಲಪಾತವಾಗಿ ಧುಮುಧುಮು ಧುಮ್ಮಿಕ್ಕುವುದು ಕೇಳುತ್ತಿತ್ತು. ಓತಿ ನಮ್ಮ ಕೈಗೆ ಸರಿಯಾಗಿ ಸಿಕ್ಕಿಕೊಂಡಿತ್ತು. ಕೋಡುಗಲ್ಲಿನ ಮುಂದೆ ಕಾಲವೇ ಕೊನೆಗೊಂಡಂತೆ ವಿಶಾಲ ಶೂನ್ಯವೊಂದು ಅದಕ್ಕೆ ಎದುರಾಗಿತ್ತು. ಹಿಂದಕ್ಕೆ ಹಾರಿ ತಪ್ಪಿಸಿಕೊಳ್ಳಲಸಾಧ್ಯವಾದ ಚಿಕ್ಕ ಚಿಕ್ಕ ವೃಕ್ಷಗಳ ಸಮೂಹ. ಸುತ್ತ ಸುತ್ತುಗಟ್ಟಿ ನಿಂತಿದ್ದ ನಾವುಗಳು. ಮಂದಣ್ಣ, ಇನ್ನೆಲ್ಲಿಗೆ ಎಪ್ಪೆ ಹಾಕಿ ಓಡೋಗ್ತದೆ ಕಳ್ಳಬಡ್ಡಿ ಮಗಂದು ಎಂದು ಹೇಳಿದ. ಕರಿಯಪ್ಪ, ಮಾರಾಯ, ಇನ್ನೂ ಭಾರಿ ಹುಷಾರಾಗಿ ಹತ್ತಬೇಕು, ಹೆಚ್ಚು ಕಮ್ಮಿ ಆಯ್ತೆಂದರೆ ನಮ್ಮದೊಂದು ಮೂಳೆ ಸಿಗಾದಿಲ್ಲ ಎಂದ. ಕೆಳಗಿನ ಪಾತಾಳ ಗಾಬರಿಗೊಳಿಸುವಂತಿತ್ತು. ಬೆಳಗಿನ ಮಂಜಿನಿಂದ ವಿಪರೀತ ಒದ್ದೆಯಾಗಿದ್ದ ಬಂಡೆಯ ಮೇಲಿನ ಹಾವಸೆಗಳು ಜಾರುತ್ತಿದ್ದುದು ಬೇರೆ ನಮಗೆ ದೊಡ್ಡ ಅಡಚಣೆಯಾಗಿತ್ತು. ಎಂಕಟ, ನೋಡಬಿಡಣ ಬಿಡಿ ಸ್ವಾಮೆ, ಇನ್ನೆಲ್ಲಿಗಂತ ಓಡ್ತದೆ ಅದು ಅದ್ರಪ್ಪನ ಮನೆಗೆ ಎಂದ. ಅಂತೂ ಧೈರ್ಯ ಮಾಡಿ ಒಂದು ಕಡೆಯಿಂದ ಎಂಕಟ, ಇನ್ನೊಂದು ಕಡೆಯಿಂದ ಕರಿಯಪ್ಪ ಕೈಕಾಲುಗಳೆರಡನ್ನೂ ಉಪಯೋಗಿಸಿ ಚತುಷ್ಪಾದಿಗಳಂತೆ ಕಪ್ಪೆಗಳೋಪಾದಿಯಲ್ಲಿ ತೆವಳುತ್ತಾ ಹತ್ತತೊಡಗಿದರು. ಕರ್ವಾಲೋ, ನೀವು ಹಿಡಿದಿದ್ರೂ ಪರ್ವಾಯಿಲ್ಲ, ಅದು ಅಲ್ಲಿಂದ ಕೆಳಗೆ ಇಳಿದರೆ ಸಾಕು, ಗಾಬರಿ ಬೇಡ ಎಂದು ಹೇಳಿದರು. ಇಬ್ಬರೂ ಅರ್ಧ ದೂರ ಕ್ರಮಿಸಿದ್ದರು. ಓತಿ ಒಮ್ಮೆ ಗಾಬರಿಯಾಗಿ ಹಿಸ್ ಎಂದು ಸದ್ದು ಮಾಡಿ ಹೆಡೆ ಬಿಚ್ಚಿ ಮುಚ್ಚಿತು. ಇಳಿಯಲು ಒಮ್ಮೆ ತಿರುಗಿ ನೋಡಿತು. ಇನ್ನೊಮ್ಮೆ ತನ್ನ ಮುಂದೆ ಕೋಟಿ ಕೋಟಿ ಜ್ಯೋತಿರ್ವರ್ಷಗಳವರೆಗೆ ಹಬ್ಬಿದ್ದ ಅನಂತ ಶೂನ್ಯವನ್ನು ನೋಡಿತು. ಕರಿಯಪ್ಪ, ಎಂಕಟ ಇಬ್ಬರೂ ಇನ್ನೊಂದೆರಡು ಮಾರು ಮುಂದುವರೆದರು. ಓತಿ ಇನ್ನೊಮ್ಮೆ ಹಿಸ್ಸೆಂದಿತು. ಅನಂತರ ನಾವೆಲ್ಲ ಅವಾಕ್ಕಾಗಿ ಸ್ತಂಭೀಭೂತರಾಗುವಂತೆ ನಮ್ಮ ನಂಬಿಕೆಗೆ ಸಂಪೂರ್ಣ ವ್ಯತಿರಿಕ್ತವಾಗಿ ಕೋಡುಗಲ್ಲಿನ ಅಂಚಿನಿಂದ ಪ್ರಪಾತದ ಕಡೆಗೆ ಕುಪ್ಪಳಿಸಿ ಚಿಮ್ಮಿತು. ಅದರ ಪಕ್ಕೆಗಳ ಬಳಿ ಪವಾಡದಂತೆ ಎರಡು ರೆಕ್ಕೆಗಳು ಬೆಳ್ಳಗೆ ಬಿಚ್ಚಿಕೊಂಡವು. ತೇಲಿ ತೇಲಿ ನೀಲಿಯ ಅಸ್ಪಷ್ಟ ಶೂನ್ಯದತ್ತ ಸುಯ್ಯನೆ ಯಾನ ಹೊರಟಿತು. ನಾವೆಲ್ಲ ಹತಾಶರಾಗಿ ಅದು ಇಳಿಯುತ್ತಿದ್ದ ಕಡೆಗೆ ನೋಡುತ್ತಿದ್ದೆವು. ಅದಕ್ಕೆ ದಿಕ್ಕು ಬದಲಿಸಲಗತ್ಯವಾದ ರೆಕ್ಕೆ ಪುಕ್ಕಗಳಿಲ್ಲದ ಕಾರಣ ತನ್ನ ಮೂಗಿನ ನೇರಕ್ಕೆ ನೀರಿನಲ್ಲಿ ಮುಳುಗುವಷ್ಟು ನಿಧಾನವಾಗಿ ಗಾಳಿಯಲ್ಲಿ ಸಾಗತೊಡಗಿತು. ಕೊಂಚ ದೂರದವರೆಗೆ ನಾವೆಲ್ಲ ದೃಷ್ಟಿಯಲ್ಲೇ ಅದನ್ನು ಹಿಂಬಾಲಿಸಿದೆವು. ಕೆಳಗೆ ಆಳದಲ್ಲಿ ಬೃಹದಾಕಾರದ ವೃಕ್ಷಗಳು ಗುಂಡು ಸೂಜಿಯ ತಲೆಯಂತೆ ಕಾಣುತ್ತಿದ್ದವು. ಕೊಂಚ ದೂರ ಸಾಗುವುದರೊಳಗೆ ಆ ವಿಚಿತ್ರ ಸರೀಸೃಪ ನಮಗೆ ದೃಷ್ಟಿದೂರವಾಗಿ ಶೂನ್ಯದಲ್ಲಿ ಕರಗಿ ಹೋಯಿತು. ಕರ್ವಾಲೋ ಒಮ್ಮೆ ನಿಟ್ಟುಸಿರು ಬಿಟ್ಟು, ಹೋಗಲಿ ಬಿಡಿ, ಬ್ಯಾಡ್ ಲಕ್, ಆದರೆ ಏನೂ ಬೇಸರವಿಲ್ಲ ಎಂದರು. ನಿಜಕ್ಕೂ ನಮಗಾರಿಗೂ ಅಷ್ಟೊಂದು ಬೇಸರವೇನೂ ಆಗಿರಲಿಲ್ಲ. ಕಾಲದೇಶದ ಆಚೆಗಿನ ಯಾವುದೋ ವಿಸ್ಮೃತಿಯ ತುಣುಕು ನಮ್ಮೆದುರು ಮಿಂಚಿ ಮತ್ತೆ ಅದೇ ವಿಸ್ಮೃತಿಯಲ್ಲಿ ಲೀನವಾಗಿ ಹೋಗಿತ್ತು. ಹಾರೋ ಪ್ರಯತ್ನದಲ್ಲಿ ಅದು ತಪ್ಪು ದಾರಿ ಹಿಡೀತು ಅಂತ ಕಾಣ್ತದೆ. ಕೈಗಳ ಬದಲು ಪಕ್ಕೆ ಉಪಯೋಗಿಸಿತು ಸಾರ್, ಅದಕ್ಕೆ ಅದು ಹಾಗೇ ಉಳೀತು. ಮಿಕ್ಕವು ರೆಕ್ಕೆ ಪುಕ್ಕ ಬೆಳೆಸಿಕೊಂಡು ಹಕ್ಕಿ ಆಗಿಬಿಟ್ಟವು ಎಂದೆ.
ತಪ್ಪು ಸರಿ ಹೇಗೆ ಹೇಳ್ತೀರಿ? ನಮಗೆ ಈ ಕ್ಷಣ ಇಲ್ಲಿ ಹೀಗನ್ನಿಸಿದೆ. ಜೀವ ವಿಕಾಸಕ್ಕೆ ಎಲ್ಲಿದೆ ಕೊನೆ ಎಂದರು ಕರ್ವಾಲೊ. ಇಲ್ಲಿಗೆ ಕರ್ವಾಲೊ ಪುಸ್ತಕ ಮುಕ್ತಾಯವಾಯಿತು. ನನ್ನ ಓದನ್ನು ಕೇಳ್ತಾ ಪ್ರೋತ್ಸಾಹಿಸುತ್ತಾ ಬಂದ ನಿಮಗೆಲ್ಲರಿಗೂ ಧನ್ಯವಾದಗಳು. ಹೀಗೆ ಹೆಚ್ಚು ಹೆಚ್ಚು ಪ್ರೋತ್ಸಾಹ ಕೊಡಿ. ನಾನು ನಿಮ್ಮ ಮುಂದೆ ಹೆಚ್ಚು ಹೆಚ್ಚು ಪುಸ್ತಕಗಳನ್ನು ತರುವ ಪ್ರಯತ್ನ ಮಾಡ್ತೇನೆ. ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ.